Tana YouTube ಚಾನಲ್ಗೆ ಸ್ವಾಗತ ಗೆಳೆಯರೇ. ಕಳೆದ ವಿಡಿಯೋದಲ್ಲಿ ಇತಿಹಾಸ ಅಂದರೆ ಏನು, ಇತಿಹಾಸವನ್ನು ನಾವು ಏಕೆ ಓದಬೇಕು ಅಥವಾ ಅದರ ಮಹತ್ವ ಏನು ಅನ್ನುವಂಥದ್ದನ್ನು ತಿಳ್ಕೊಂಡಿದ್ವಿ. ಇನ್ನು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ ಇತಿಹಾಸವನ್ನು ಹೇಗೆ ರಚಿಸಬೇಕು ಎಂಬುದನ್ನು ನಮಗೆ ಮೊಟ್ಟ ಮೊದಲು ತೋರಿಸಿಕೊಟ್ಟವರು ಗ್ರೀಕ್ ದೇಶದ ಹೆರೋಡೋಟಸ್. ಇತಿಹಾಸವನ್ನು ಹೇಗೆ ರಚನೆ ಮಾಡಬೇಕು ಅನ್ನುವಂಥದ್ದನ್ನು ನಮಗೆ ಮೊಟ್ಟ ಮೊದಲು ತಿಳಿಸಿಕೊಟ್ಟಿರ್ತಕ್ಕಂಥವ್ರು ಯಾರು? ಹೆರೋಡೋಟಸ್. ಹಾಗಾಗಿ ಹೆರೋಡೋಟಸ್ ಅವರನ್ನು ಇತಿಹಾಸದ ಪಿತಾಮಹ ಅಂತಂದೇಳಿ ನಾವು ಕರಿತೀವಿ. ನಂತರ ಮುಂದಿನ ಅಂಶ ಆಧಾರಗಳು ಅಂತಂದೇಳಿ. ಅಂದರೆ ಇತಿಹಾಸವನ್ನು ನಾವು ಅಧ್ಯಯನ ಮಾಡಬೇಕು ಅಂತಂತಂದರೆ ಆಧಾರಗಳು ತುಂಬ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತವೆ. ಆಧಾರವಿಲ್ಲದೆ ಇತಿಹಾಸವಿಲ್ಲ, ಇತಿಹಾಸವಿಲ್ಲದೆ ಆಧಾರವಿಲ್ಲ ಅನ್ನೋಷ್ಟರ ಮಟ್ಟಿಗೆ ಅವೆರಡೂ ಕೂಡ ಇತಿಹಾಸ ಅನ್ನುವಂಥದ್ದಕ್ಕೆ ಆಧಾರಗಳು ಅನ್ನುವಂಥದ್ದು ಅಷ್ಟರ ಮಟ್ಟಿಗೆ ಪ್ರಾಮುಖ್ಯತೆಯನ್ನು ವಹಿಸುತ್ತೆ ಅನ್ನುವಂಥದ್ದು. ಇಲ್ಲಿ ಇತಿಹಾಸ ರಚಿಸುವವರನ್ನು ನಾವು ಇತಿಹಾಸಕಾರರು ಅಂತಂದೇಳಿ ಕರಿತೀವಿ ಅಲ್ವಾ? ಇತಿಹಾಸವನ್ನು ರಚಿಸುವವರನ್ನು ನಾವು ಇತಿಹಾಸಕಾರರು ಅಂತಂದೇಳಿ ಕರಿತೀವಿ. ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳಲು ಸಾಕ್ಷ್ಯಾಧಾರಗಳನ್ನು ಬಳಸಿಕೊಳ್ಳುತ್ತಾರೆ. ಆದ್ದರಿಂದ ಆಧಾರವಿಲ್ಲದೆ ಇತಿಹಾಸವಿಲ್ಲ ಎಂದು ಹೇಳಲಾಗುತ್ತದೆ. ನಂತರ ಇಂತಹ ಆಧಾರಗಳಲ್ಲಿ ಅಂದರೆ ಇತಿಹಾಸವನ್ನು ಅಧ್ಯಯನ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಆಧಾರಗಳಲ್ಲಿ ಎಷ್ಟು ವಿಧಗಳಿದ್ದಾವೆ, ಅವು ಯಾವೆಲ್ಲ ರೂಪದಲ್ಲಿ ನಮಗೆ ದೊರಕ್ತಾ ಹೋಗ್ತವೆ ಅಥವಾ ಸಿಗ್ತಾ ಹೋಗ್ತವೆ ಅಥವಾ ಲಭ್ಯ ಇದ್ದಾವೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಇಲ್ಲಿ ಇತಿಹಾಸದಲ್ಲಿ ಪ್ರಮುಖವಾಗಿ ಎರಡು ವಿಧಗಳನ್ನು ಕಾಣ್ತೀವಿ. ಒಂದು ಸಾಹಿತ್ಯ ಆಧಾರಗಳು, ಮತ್ತೊಂದು ಪುರಾತತ್ವ ಆಧಾರಗಳು ಅಂತೇಳಿ. ಇತಿಹಾಸದ ಆಧಾರಗಳಲ್ಲಿ ಅಥವಾ ಆಧಾರಗಳಲ್ಲಿ ಎರಡು ವಿಧಗಳು, ಒಂದು ಸಾಹಿತ್ಯ ಆಧಾರಗಳು, ಮತ್ತೊಂದು ಪುರಾತತ್ವ ಆಧಾರಗಳು. ಹಾಗಾದರೆ ಸಾಹಿತ್ಯ ಆಧಾರಗಳು ಅಂದರೆ ಏನು ಮತ್ತು ಪುರಾತತ್ವ ಆಧಾರಗಳು ಅಂದರೆ ಏನು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಸಾಹಿತ್ಯ ಆಧಾರಗಳು ಇತಿಹಾಸದ ಹಿನ್ನೆಲೆಯಲ್ಲಿ ಸಾಹಿತ್ಯ ಅಂದರೆ ಬರವಣಿಗೆ ಎಂದರ್ಥ. ಇಲ್ಲಿ ಸಾಹಿತ್ಯ ಆಧಾರಗಳು ಅಂತಂದರೆ ನಮಗಿಲ್ಲಿ ಬರವಣಿಗೆಯ ರೂಪದಲ್ಲಿ ಸಿಗ್ತಕ್ಕಂತಹ ಆಧಾರಗಳನ್ನು ಸಾಹಿತ್ಯ ಆಧಾರಗಳು ಅಂತಂದೇಳಿ ಕರಿತೀವಿ ಅದಲ್ವಾ? ಯಾವುದೋ ಒಬ್ಬ ಕವಿ ಅಥವಾ ಲೇಖಕರು ಅಥವಾ ಯಾತ್ರಿಕರು ಆಗಿರ್ಬೋದು, ಯಾವುದೋ ಒಂದು ಸಾಮ್ರಾಜ್ಯದ ಬಗ್ಗೆ, ರಾಜನ ಬಗ್ಗೆ ಅಥವಾ ಒಂದು ಪ್ರದೇಶದ ಬಗ್ಗೆ ಸಾಹಿತ್ಯದ ಮೂಲಕ, ಬರವಣಿಗೆಯ ಮೂಲಕ ದಾಖಲಿಸಿರ್ತಕ್ಕಂತಹ ಒಂದು ದಾಖಲೆಗಳನ್ನು ಅಥವಾ ಆಧಾರಗಳನ್ನು ಸಾಹಿತ್ಯ ಆಧಾರಗಳು ಅಂತಂದೇಳಿ ಕರಿತೀವಿ. ಇಂತಹ ಸಾಹಿತ್ಯ ಆಧಾರಗಳಲ್ಲಿ ಎರಡು ವಿಧಗಳನ್ನು ಕಾಣ್ತೀವಿ. ಮತ್ತೆ ಆಧಾರಗಳಲ್ಲಿ ಎರಡು ವಿಧ, ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು ಅಂತಂದೇಳಿ. ಮತ್ತೆ ಸಾಹಿತ್ಯ ಆಧಾರಗಳಲ್ಲಿ ಮತ್ತೆ ಎರಡು ವಿಧಗಳನ್ನು ಕಾಣ್ತೀವಿ. ಒಂದು ಲಿಖಿತ ಸಾಹಿತ್ಯ, ಮತ್ತೊಂದು ಮೌಖಿಕ ಸಾಹಿತ್ಯ ಅಂತಂದೇಳಿ. ಇಲ್ಲಿ ಲಿಖಿತ ಸಾಹಿತ್ಯವನ್ನು ಮತ್ತೆ ಎರಡು ವಿಧಗಳನ್ನಾಗಿ ವಿಭಾಗ ಮಾಡ್ತೀವಿ. ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯಗಳೆಂದು ವಿಭಾಗ ಮಾಡ್ತೀವಿ.
ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಆಧಾರಗಳಲ್ಲಿ ಎರಡು ವಿಧ, ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರಗಳಲ್ಲಿ ಎರಡು ವಿಧ, ಲಿಖಿತ ಸಾಹಿತ್ಯ ಆಧಾರಗಳು ಮತ್ತು ಮೌಖಿಕ ಸಾಹಿತ್ಯ ಆಧಾರಗಳು ಅಂತೇಳಿ. ನಂತರ ಲಿಖಿತ ಸಾಹಿತ್ಯದಲ್ಲಿ ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ ಅಂತಂದೇಳಿ ಎರಡು ವಿಧಗಳನ್ನು ನಾವು ಕಾಣ್ತೀವಿ. ಇನ್ನು ಮೌಖಿಕ ಸಾಹಿತ್ಯ ಅನ್ನುವಂಥದ್ದು ನಮಗೆ ಯಾವೆಲ್ಲ ರೂಪದಲ್ಲಿ ಸಿಗ್ತಾವಪ್ಪ ಅಂದರೆ ಜನಪದ ಗೀತೆ, ಕತೆ, ಲಾವಣಿ, ಐತಿಹ್ಯ ಮೊದಲಾದವುಗಳ ರೂಪದಲ್ಲಿ ನಮಗೆ ಏನು ಮೌಖಿಕ ಸಾಹಿತ್ಯ ಅನ್ನುವಂಥದ್ದು ನಮಗೆ ಲಭ್ಯವಾಗುತ್ತೆ. ಇನ್ನು ಲಿಖಿತ ಸಾಹಿತ್ಯವನ್ನು ರಚನೆ ಮಾಡ್ತಕ್ಕಂಥವ್ರಿಗೆ ಅಕ್ಷರ ಜ್ಞಾನದ ಅವಶ್ಯಕತೆ ಇದ್ದರೆ, ಮೌಖಿಕ ಸಾಹಿತ್ಯವನ್ನು ರಚನೆ ಮಾಡ್ತಕ್ಕಂಥವ್ರಿಗೆ ಅಕ್ಷರ ಜ್ಞಾನದ ಅವಶ್ಯಕತೆ ಇರೋದಿಲ್ಲ. ಅಂದರೆ ಲಿಖಿತ ಸಾಹಿತ್ಯ ರಚಿಸುವವರು ಅಕ್ಷರಸ್ಥರಾಗಿದ್ದರೆ ಮೌಖಿಕ ಸಾಹಿತ್ಯವನ್ನು ರಚನೆ ಮಾಡ್ತಕ್ಕಂಥವರು ಅನಕ್ಷರಸ್ಥರಾಗಿರ್ತಾರೆ. ಈಗ ಯಾವುದೋ ಒಂದು ಸಾಮ್ರಾಜ್ಯ, ರಾಜ ಅಥವಾ ಘಟನೆ ಅಥವಾ ಸ್ಥಳದ ಬಗ್ಗೆ ಬರಿಬೇಕು ಅಂದರೆ ಅವ್ರಿಗೆ ಸಾಹಿತ್ಯ ರೂಪದಲ್ಲಿ ಬರಿಬೇಕಂದ್ರೆ ಅವ್ರಿಗೆ ಅಕ್ಷರಸ್ಥರಾಗಿರ್ಬೇಕಾಗುತ್ತೆ ಅವರು, ಅಥವಾ ಅವ್ರಿಗೆ ಅಕ್ಷರ ಜ್ಞಾನ ಇರಬೇಕಾಗುತ್ತೆ. ಆದರೆ ಮೌಖಿಕ ಸಾಹಿತ್ಯ ಅನ್ನುವಂಥದ್ದು ನಮಗೆ ಗೊತ್ತಿದೆ, ಅದು ಜನಪದ ಗೀತೆ, ಕತೆ, ಏನು ಲಾವಣಿಗಳ ರೂಪದಲ್ಲಿ ನಮಗೆ ಸಿಗೋದ್ರಿಂದ ಅಂತಹ ಜನಪದ ಗೀತೆಯನ್ನು ರಚನೆ ಮಾಡೋದಕ್ಕೆ ಯಾವುದೇ ಅಕ್ಷರದ ಅವಶ್ಯಕತೆ ಅನ್ನುವಂಥದ್ದು ಅವರಿಗೆ ಇರೋದಿಲ್ಲ. ಹಾಗಾಗಿ ಅನಕ್ಷರಸ್ಥರು ಕೂಡ ಈ ಮೌಖಿಕ ಸಾಹಿತ್ಯವನ್ನು ರಚಿಸುವಂತಹವರು ಆಗಿರ್ತಾರೆ. ಇನ್ನು ಪುರಾತತ್ವ ಆಧಾರಗಳು. ಪುರಾತತ್ವ ಆಧಾರಗಳು ಅಂದರೆ ಏನು, ಅವು ಯಾವ ರೂಪದಲ್ಲಿ ನಮಗೆ ಸಿಗ್ತವೆ ಅನ್ನುವಂಥದ್ದನ್ನು ನೋಡೋದಾದರೆ, ಇಲ್ಲಿ ಫಸ್ಟು ಪುರಾತತ್ವ ಆಧಾರ ಅಂದರೆ ಏನಪ್ಪ ಅಂದರೆ ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ಪುರಾತತ್ವ ಆಧಾರಗಳು ಅಂದರೆ ಏನಪ್ಪ ಅಂದರೆ ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ಈ ಪುರಾತತ್ವ ಆಧಾರಗಳು ಭೂಮಿಯ ಒಳಗೆ ಹುದುಗಿ ಹೋಗಿರ್ತಕ್ಕಂತಹ ಅವಶೇಷಗಳಾಗಿರ್ತವೆ. ಅಂತಹ ಅವಶೇಷಗಳನ್ನು ಉತ್ಖನನ ಮಾಡುವ ಮೂಲಕ ಹೊರತೆಗೆಯಲಾಗುತ್ತದೆ. ಹಾಗಾದರೆ ಉತ್ಖನನ ಅಂದರೆ ಏನು ಅನ್ನುವಂಥದ್ದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಈ ಪುರಾತತ್ವ ಆಧಾರಗಳು ಅನ್ನುವಂಥವು ಯಾವೆಲ್ಲ ರೂಪದಲ್ಲಿ ನಮಗೆ ಸಿಗ್ತಾ ಹೋಗ್ತಾವಪ್ಪ ಅಂದರೆ ಮಡಕೆ ಚೂರುಗಳು, ನಾಣ್ಯಗಳು, ಶಾಸನಗಳು ಮತ್ತು ಸ್ಮಾರಕಗಳ ರೂಪದಲ್ಲಿ ನಮಗೆ ಈ ಪುರಾತತ್ವ ಆಧಾರಗಳು ಅನ್ನುವಂಥವು ಲಭ್ಯ ಆಗ್ತಾ ಹೋಗ್ತವೆ. ಇನ್ನು ಉತ್ಖನನ ಅಂದರೆ ಏನು? ಪುರಾತತ್ವ ಆಧಾರಗಳನ್ನು ಉತ್ಖನನದ ಒಂದು ವಿಧಾನದ ಮೂಲಕ ಅವುಗಳನ್ನು ಹೊರತೆಗೆದು ಅಧ್ಯಯನಕ್ಕೆ ಒಳಪಡಿಸಲಾಗುತ್ತೆ. ಹಾಗಾಗಿ ಉತ್ಖನನ ಅಂದರೆ ಏನಪ್ಪ ಅಂದರೆ ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕವಾದ ಭೂ ಅಗೆತವೇ ಏನು ಉತ್ಖನನ. ಅಂತಹ ಉತ್ಖನನದ ಸಂದರ್ಭದಲ್ಲಿ ಬ್ರಷ್, ಕರಡೆ, ಚಾಕು, ಮರದ ದಬ್ಬಳಗಳಂತಹ ಮೊನಚಾದ ಸಾಧನಗಳನ್ನು ಬಳಸಿ ನಿಧಾನವಾಗಿ ಮಣ್ಣಿನ ಪದರಗಳನ್ನು ಸರಿಸುತ್ತಾ ಆ ಮಣ್ಣಿನಲ್ಲಿ ಸಿಗುವ ಮಡಕೆ ಚೂರು, ನಾಣ್ಯ, ಹರಳು, ಮಣಿ, ಎಲುಬು ಮುಂತಾದವುಗಳನ್ನು ಮುಂತಾದಂತಹ ಒಂದು ಅವಶೇಷಗಳನ್ನು ಹೊರತೆಗೆದು ಅವುಗಳನ್ನು ಅಧ್ಯಯನಕ್ಕೆ ಒಳಪಡಿಸಲಾಗುತ್ತದೆ. ಇನ್ನು ಸ ಒಂದು ಆಧಾರಗಳ ವಿಧಗಳನ್ನು ಇಲ್ಲಿ ಒಂದು ಸರಳ ರೇಖಾಚಿತ್ರದ ಮೂಲಕ ನಮಗೆ ಪರಿಚಯಿಸ್ತಾ ಹೋಗ್ತಾರೆ. ಆಧಾರಗಳಲ್ಲಿ ನಮ್ಗೆ ಈಗಾಗಲೇ ಗೊತ್ತಿದೆ, ಒಂದು ಸಾಹಿತ್ಯ ಆಧಾರಗಳು ಮತ್ತೊಂದು ಪುರಾತತ್ವ ಆಧಾರಗಳು ಅಂತಂದೇಳಿ ಎರಡು ವಿಧಗಳನ್ನಾಗಿ ಕಾಣ್ತೀವಿ. ಅದರಲ್ಲಿ ಲಿಖಿತ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ ಅಂತಂದೇಳಿ ಸಾಹಿತ್ಯ ಆಧಾರಗಳನ್ನು ಎರಡು ವಿಧಗಳನ್ನಾಗಿ ವಿಭಾಗ ಮಾಡ್ತೀವಿ. ಈ ಲಿಖಿತ ಸಾಹಿತ್ಯದಲ್ಲಿ ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ ಅನ್ನುವಂಥ ವಿಧಗಳನ್ನು ಕಾಣ್ತೀವಿ. ನಂತರ ಮೌಖಿಕ ಸಾಹಿತ್ಯ ಅಂತಂದರೆ ಲಾವಣಿಗಳು, ಜಾನಪದ ಕಥೆಗಳು ಮತ್ತು ಐತಿಹ್ಯಗಳು ಮೌಖಿಕ ಸಾಹಿತ್ಯದ ಆಧಾರಗಳ ಗುಂಪಿನಲ್ಲಿ ನಮಗೆ ಸಿಗ್ತವೆ. ನಂತರ ಪುರಾತತ್ವ ಆಧಾರಗಳಲ್ಲಿ ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು ಮತ್ತು ಇತರೆ ಅವಶೇಷಗಳು ಪುರಾತತ್ವ ಆಧಾರಗಳು ಅಂತಂದೇಳಿ ಅನ್ಸ್ಕೊಳ್ತವೆ. ಈ ಆಧಾರಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಇಷ್ಟು ಮಾತ್ರ ಹೇಳ್ತಾ ಇದ್ವಿ. ಇದಕ್ಕೆ ಹೆಚ್ಚಿನ ವಿಷಯವನ್ನು ನಾವು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ವಿಷಯವನ್ನು ಎಂಟನೇ ತರಗತಿಯಲ್ಲಿ ಆಧಾರಗಳು ಅನ್ನುವಂತಹ ಒಂದು ಅಧ್ಯಾಯ ಇದೆ. ಆ ಅಧ್ಯಾಯದಲ್ಲಿ ಈ ಆ ಒಂದು ಆಧಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಿಮಗಲ್ಲಿ ನೀಡ್ತಾ ಹೋಗ್ತೀವಿ ಅಂತಂದು ಹೇಳ್ತಾ ವೀಕ್ಷಣೆಗಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಎಂದು ಕೇಳ್ಕೊಳ್ಳುತ್ತಾ ಹೆಚ್ಚಿನ ವಿಷಯದೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ವಂದನೆಗಳು.